ಹಲೋ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಇವತ್ತು ತಫ್ತಾನ್ ವಾಲ್ಕೆನೋ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳೋಣ ಏನಾಗಿದ್ದು ನ್ಯೂಸಲ್ಲಿದೆ ವಾಟ್ ಇಸ್ ದ ಕರೆಂಟ್ ಸ್ಟೇಟಸ್ ಆಫ್ ತಫ್ತಾನ್ ವಾಲ್ಕೆನೋ ಅಂತ ಇವತ್ತು ನಾವು ನೋಡೋಣ ಕಮ್ಮಿಂಗ್ ಟು ದ ಲೇಟೆಸ್ಟ್ ನ್ಯೂಸ್ ಸೊ ನ್ಯೂ ಜಿಯೋಲಾಜಿಕಲ್ ರಿಸರ್ಚ್ ಇಂಡಿಕೇಟ್ಸ್ ದಟ್ ತಫ್ತಾನ್ ವಾಲ್ಕೆನೋ ಅಪಿಯರ್ಸ್ ಟು ಬಿ ವೇಕಿಂಗ್ ಅಪ್ ಆಫ್ಟರ್ ಸೆವೆನ್ ಲ್ಯಾಕ್ ಇಯರ್ ಡಾರ್ಮೆನ್ಸಿ ಡಾರ್ಮೆನ್ಸಿ ಅಂತಂದರೆ ಇಟ್ ಇಸ್ ಲೈಕ್ ಅ ಡೆಡ್ ಸ್ಟೇಟ್ ಏಳು ಲಕ್ಷ ವರ್ಷಗಳಿಂದ ಇಟ್ ಈಸ್ ಅಂಡರ್ ಡಾರ್ಮೆನ್ಸಿ ಅಂದರೆ ಒಂದು ಡೆಡ್ ಸ್ಟೇಟಲ್ಲಿಟ್ಟು ಇಟ್ ವಾಸ್ ನಾಟ್ ಆ್ಯಕ್ಟಿವ್ ಬಟ್ ಈಗ ಇಟ್ ಇಸ್ ವೇಕಿಂಗ್ ಅಪ್ ಅಂದರೆ ಈಗ ಅದು ಎರಪ್ಟ್ ಆಗುವಂಥ ಚಾನ್ಸಸ್ ಇದೆ ಅಂತ ದರ್ಸ್ ದ ಲೇಟೆಸ್ಟ್ ನ್ಯೂಸ್ ಆ್ಯಂಡ್ ಸೈಂಟಿಸ್ಟ್ ಹ್ಯಾವ್ ಅಬ್ಸರ್ವ್ಡ್ ಸೈನ್ಸ್ ಆಫ್ ರಿನೀವ್ಡ್ ಥರ್ಮಲ್ ಆಕ್ಟಿವಿಟಿ ಆ್ಯಂಡ್ ಗ್ಯಾಸ್ ಎಮಿಷನ್ ಸೊ ಸೈಂಟಿಸ್ಟ್ ಇದನ್ನು ಅಬ್ಸರ್ವ್ ಮಾಡಿದ್ದಾರೆ ಸೊ ಏನು ಎಲ್ಲಿ ಇದು ಲೊಕೇಟ್ ಆಗಿದೆ ಏನೆಲ್ಲ ಇದರ ವಿಶೇಷತೆ ಇದೆ ನಾವು ನೋಡೋಣ ಕಮ್ಮಿಂಗ್ ಟು ದ ಕಾಂಟೆಕ್ಸ್ಟ್ ದ ಲೊಕೇಶನ್ ಇರೋ ಅಂಥದ್ದು ಇಟ್ ಇಸ್ ಇನ್ ಸೌತ್ ಈಸ್ಟರ್ನ್ ಇರಾನ್ ಇಟ್ ಇಸ್ ಫಿಫ್ಟಿ ಸಿಕ್ಸ್ ಕಿಲೋಮೀಟರ್ ಕ್ಲೋಸ್ ಟು ಪಾಕಿಸ್ತಾನ್ ಬಾರ್ಡರ್ ಕಮಿಂಗ್ ಟು ದ ಲಿವಲಿವೇಶನ್ ಅಥವಾ ಹೈಟ್ ಅಂತ ಏನು ಕರಿತೀವ್ ಅಬೋ ಸಿ ಲೆವೆಲ್ ಅಂತ ಹೇಳಿದ್ರೆ ಇಟ್ ಈಸ್ ತ್ರೀ ತೌಸಂಡ್ 940 meters above sea level uh, coming to the type it is semi-active stratovolcano and volcanic arc and uh, the it is part of makran continental volcanic arc unique feature in it is the only volcano in the makran arc the unique feature in bundra it is the only active volcano in the makran arc Okay, coming to the geological features it is formed due to subduction of arabian oceanic crust beneath the eurasian continent ಸೊ ಸಬ್ಡಕ್ಷನ್ ನಾನು ಇಲ್ಲಿ ಫೋಟೋ ಹಾಕಿದ್ದೀನಿ ನೀವು ನೋಡ್ಬೋದು ವೆನ್ ಎವರ್ ದೆರ್ ಇಸ್ ಸಬ್ಡಕ್ಷನ್ ಅಲ್ಲಿ ಒಂದು ಓಷ್ಯಾನಿಕ್ ಕ್ರಸ್ಟ್ ಇರುತ್ತೆ ಆ್ಯಂಡ್ ದಿಲ್ ಬಿ ನಾರ್ಮಲ್ ಲಿಥೋಸ್ಫಿಯರ್ ಆಗಿರ್ಬೋದು ಅಥವಾ ಒಂದು ಲ್ಯಾಂಡ್ ಮಾಸ್ ಇದ್ದೇ ಇರುತ್ತೆ ಸೊ ಇಲ್ಲಿ ಏನಾಗ್ತಿದೆ ಆ ಲ್ಯಾಂಡ್ ಮಾರ್ಸ್ ವಿಲ್ ಬಿ ಸಬ್ಡಕ್ಟ್ ಅಂದರೆ ಒಳಗೋಗುತ್ತೆ ಒಳಗೋಗಿ ಇಟ್ ಇಟ್ ಫಾರ್ಮ್ಸ್ ಅನ್ ಅದರ್ ನ್ಯೂ ಲ್ಯಾಂಡ್ ಫಾರ್ಮ್ ಓಕೆ ಸೊ ಸಬ್ಡಕ್ಷನ್ ಇಲ್ಲಿ ಯಾವುದೇದಾಗ್ತದೆ ಅಂದರೆ ಇಟ್ ಇಸ್ ಅರೇಬಿಯನ್ ಓಷ್ಯಾನಿಕ್ ಕ್ರಸ್ಟ್ ಓಕೆ ಓಷನ್ ಕ್ರಶ್ ಅಂದರೆ ತಗೊಂಡು ಆ್ಯಂಡ್ ಯುರೇಷನ್ ಕಾಂಟಿನೆಂಟ್ ಸೊ ಇದನ್ನು ದಿಸ್ ಪೋರ್ಷನ್ ಯು ಕ್ಯಾನ್ ಟೇಕ್ಟ್ ಎಸ್ ಅ ಕಾಂಟಿನೆಂಟ್ ಈ ಒಂದು ಸಬ್ಡಕ್ಷನ್ ಪ್ರೋಸೆಸ್ ಆದಾಗ ಏನಾಗುತ್ತೆ ದಿಲ್ ಬಿ ಅ ನ್ಯೂ ಲ್ಯಾಂಡ್ ಮಾರ್ಕ್ಸ್ ಫಾರ್ಮ್ ಆ್ಯಂಡ್ ವಾಲ್ಕಿನೋ ಫಾರ್ಮ್ ಆಗಿರುವಂಥದ್ದು ಇದರಿಂದ ಅಂತ ಪ್ರೂವ್ ಆಗಿದೆ ಆ್ಯಂಡ್ ಹೋರ್ಸ್ ಆ್ಯಂಡ್ ಆ್ಯಕ್ಟಿವ್ ಹೈಡ್ರೋಥರ್ಮಲ್ ಸಿಸ್ಟಮ್ ವಿತ್ ಸಲ್ಫರ್ ಎಮಿಟಿಂಗ್ ವೆಂಟ್ಸ್ ನೋನ್ ಆಸ್ ಫ್ಯೂಮರೋಲ್ಸ್ ರೋಲ್ಸ್ ಸೊ ಒಂದು ಹೈಡ್ರೋಥರ್ಮಲ್ ಸಿಸ್ಟಮ್ ಸೊ ಒಂದು ಸಲ್ಫರ್ ಎಮಿಟಿಂಗ್ ವೆಂಟ್ಸ್ ವೆಂಟ್ಸ್ ಅಂತಂದರೆ ಒಂದು ರೀತಿಯ ಓಪನಿಂಗ್ಸ್ ಅಂತಲೇ ಹೇಳ್ಬೋದು ಸೊ ಸಲ್ಫರ್ನ ಎಮಿಟ್ ಮಾಡುವಂಥ ಓಪನಿಂಗ್ಸ್ ಪ್ರೂವ್ ಆಗಿದೆ ಇದು ಈ ಒಂದು ವಾಲ್ಕಿನೋದಲ್ಲಿ ಕಮಿಂಗ್ ಟು ಸ್ಟಾಟೋ ವಾಲ್ಕಿನೋ ಅಥವಾ ಕಾಂಪೋಸಿಟ್ ವಾಲ್ಕಿನೋ ಅಂತಾನೆ ಕರೀತಾರೆ ಇದರ ಸ್ಟ್ರಕ್ಚರ್ ಏನು ಅಂತಂದ್ರೆ ಇಟ್ ಇಸ್ ಟಾಲ್ ಸ್ಟೀಪ್ ಸೈಡೆಡ್ ಕೋನ್ ಶೇಪ್ಡ್ ವಾಲ್ಕಿನೋಸ್ ಕಮಿಂಗ್ ಟು ದ ಕಾಂಪೋಸಿಷನ್ ಸೊ ಇಟ್ ವಿಲ್ ಹ್ಯಾವ್ ಆಲ್ಟರ್ನೇಟಿಂಗ್ ಲೇಯರ್ಸ್ ಆಫ್ ಲಾವಾ ಆಸ್ ವೆಲ್ ಅಸ್ ಪೈರೋಕ್ಲಾಸ್ಟಿಕ್ ಮೆಟೀರಿಯಲ್ಸ್ ಓಕೆ ಸೊ ಪೈರೋಕ್ಲಾಸ್ಟಿಕ್ ಮೆಟೀರಿಯಲ್ಸ್ ಅಂತಂದ್ರೆ ಏನು ಅಂತಂದ್ರೆ ಇಟ್ ಇಸ್ ನಥಿಂಗ್ ಬಟ್ ಆಶ್ ಆಗಿರ್ಬೋದು ರಾಕ್ಸ್ ಆಗಿರ್ಬೋದು ರಾಕ್ ಪಾರ್ಟಿಕಲ್ಸ್ ಅಂತಲೇ ಕರಿಬಹುದು ಕಮಿಂಗ್ ಟು ದ ಎರಪ್ಷನ್ ನೇಚರ್ ಎರಪ್ಷನ್ ಇಸ್ ಎಕ್ಸ್ಪ್ಲೋಸಿವ್ ಡ್ಯೂ ಟು ಹೈ ವಿಸ್ಕೋಸಿಟಿ ಆಫ್ ಮ್ಯಾಗ್ಮಾ ಸೊ ಈ ಒಂದು ಮ್ಯಾಗ್ಮಾನ ವಿಸ್ಕೋಸಿಟಿ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಎರೋಪ್ಷನ್ನು ತುಂಬಾ ಎಕ್ಸ್ಪ್ಲೋಸಿವ್ ಆಗಿರುತ್ತೆ ಆ್ಯಂಡ್ ದ ಮ್ಯಾಗ್ಮಾ ಇಸ್ ರಿಚ್ ಇನ್ ಸಿಲಿಕಾ ಸೊ ದಿಸ್ ಈಸ್ ಇಂಪಾರ್ಟೆಂಟ್ ಆ್ಯಂಡ್ ಗ್ಯಾಸ್ ಗೆಟ್ ಟ್ರಾಪ್ಡ್ ಬಿಲ್ಡಿಂಗ್ ಅಪ್ ಹೈ ಇಂಟರ್ನಲ್ ಪ್ರೆಷರ್ ಸೊ ಯಾವಾಗ ಪ್ರಾಪರ್ ವೆಂಟ್ಸ್ ಇರಲ್ಲ ಓಪನಿಂಗ್ಸ್ ಇರೋಲ್ಲ ಅವಾಗ ಗ್ಯಾಸ್ ಟ್ರಾಪ್ ಆಗುವಂಥ ಚಾನ್ಸಸ್ ಇರುತ್ತೆ ಹಾಗಾಗಿ ಮತ್ತೆ ಪ್ರೆಷರ್ ಜಾಸ್ತಿಯಾಗಿ ಇನ್ನೂ ಎರಪ್ಷನ್ಸ್ ಇನ್ನೂ ಎಕ್ಸ್ಪ್ಲೋರ್ಡ್ ಆಗುವಂಥ ಚಾನ್ಸಸ್ ಇರುತ್ತೆ ಸೊ ಆಸ್ ಪ್ರೆಷರ್ ಇನ್ಕ್ರೀಸಸ್ ಎಕ್ಸ್ಪ್ಲೋಷನ್ ಮಲ್ಟಿಪ್ಲೈಸ್ ಕಮಿಂಗ್ ಟು ಲಾವಾ ಟೈಪ್ ಇಟ್ ಈಸ್ ಆ್ಯಂಡಸೈಟ್ ಆ್ಯಂಡ್ ಡ್ಯಾಸೈಟ್ ಕಮಿಂಗ್ ಟು ದ ಡಿಸ್ಟ್ರಿಬ್ಯೂಷನ್ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ಇಟ್ ಈಸ್ ಫೌಂಡ್ ನಿಯರ್ ಟು ದ ಪೆಸಿಫಿಕ್ ರಿಂಗ್ ಆಫ್ ಫೈಯರ್ ಸೊ ಆಗಿ ಈ ಒಂದು ಸರ್ಕಲಲ್ಲಿ ಯು ಕ್ಯಾನ್ ಫೈಂಡ್ ಸ್ಟ್ಯಾಟೋ ವಾಲ್ಕಿನೋಸ್ ಗ್ಲೋಬಲ್ ಶೇರ್ ಅಂತ ಬಂದರೆ ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ಆಫ್ ಅರ್ತ್ ವಾಲ್ಕಿನೋಸ್ ಆರ್ ಸ್ಟ್ಯಾಟೋ ವಾಲ್ಕಿನೋಸ್ ಕಮಿಂಗ್ ಟು ಕ್ರೇಟರ್ ಎಸ್ ಇಟ್ ಆಸ್ ಅ ಸ್ಮಾಲ್ ಕ್ರೇಟರ್ ಇಷ್ಟು ನಿಮಗೆ ಅಬೌಟ್ ಸ್ಟ್ಯಾಟೊ ವಾಲ್ಕಿನೋಸ್ ಆಗಿರ್ಬೋದು ತಫ್ತಾನ್ ವಾಲ್ಕಿನೋ ವಾಟ್ ಈಸ್ ದ ಮೇನ್ ಫೀಚರ್ ಆಫ್ ಸಬ್ಡಕ್ಷನ್ ಯಾವುದೆಲ್ಲ ಕಾಂಟಿನೆಂಟಲ್ ಹಾಗೂ ಓಷನಿಕ್ ಕ್ರಶ್ ಸಬ್ಡಕ್ಟ್ ಆಗ್ತಾಯಿದೆ ಆ್ಯಂಡ್ ಇದ್ರ ಎಲಿವೇಶನ್ ಆಗಿರ್ಬೋದು ವಿಚ್ ಟೈಪ್ ಆಫ್ ವಾಲ್ಕಿನೋ ಇಟ್ ಈಸ್ ಆ್ಯಂಡ್ ಎಷ್ಟು ದಿನ ಆದಮೇಲೆ ಇದು ಎರಪ್ಟ್ ಆಗ್ತಾಯಿದೆ ಸೊ ದಿಸ್ ಇಸ್ ಅಬೌಟ್ ತಫ್ತಾನ್ ವಾಲ್ಕಿನೋ ಥ್ಯಾಂಕ್ ಯು